ಪ್ರಿಯರಾದ ದೇವರ ಮಕ್ಕಳೇ, ಅನೇಕ ಸಾರಿ ಕೆಲವರು ಹೇಳ್ತಾ ಇರ್ತಾರೆ, ನಾನು ಎಷ್ಟು ಪರಿಶುದ್ಧವಾದ ವಚನಗಳನ್ನ ಉಚ್ಚರಿಸಿ ಬೋಧನೆ ಮಾಡ್ತೇನೆ, ಎಷ್ಟು ಪರಿಶುದ್ಧವಾದ ವಚನಗಳನ್ನ, ವಾಕ್ಯ ಭಾಗಗಳನ್ನ ನಾನು ಎತ್ತಿ ಹಿಡಿದು ಪ್ರಾರ್ಥನೆ ಮಾಡ್ತೇನೆ, ಆದ್ರೆ ದೇವರು ಯಾಕೆ ಅದನ್ನ ಸ್ವೀಕಾರ ಮಾಡ್ಕೊಳ್ತಾ ಇಲ್ಲ, ನನಗೆ ಉತ್ತರ ಕೊಡ್ತಾ ಇಲ್ಲ ಎಂಬುದಾಗಿ. ನೋಡಿ, ನಾನು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೇನೆ. ನೀವು ವಾಶ್ರೂಮ್ ಅಲ್ಲಿ ಯೂಸ್ ಮಾಡುವಂತ ಜಗ್ಗಿಗೆ ನಾನು ಪರಿಶುದ್ಧವಾಗಿರೋ ಬಿಸಿಲೇರಿ ಫಿಲ್ಟರ್ ವಾಟರ್ನ ತಗೊಂಡ್ ಬಂದು ಉಯ್ದಿ ಆ ಜಗ್ಗಲ್ಲಿ ಕೊಡ್ತೀನಿ. ಎಷ್ಟು ಜನ ಕುಡಿಯೋಕ್ ರೆಡಿ ಇದ್ದೀರಿ? ನೀವು ಆ ಜಗ್ ನೋಡ್ಬೇಡಿ, ಅದ್ರೊಳಗಿರೋ ಪರಿಶುದ್ಧವಾದ ಬಿಸಿಲೇರಿ ವಾಟರ್ನ ಮಾತ್ರ ನೋಡ್ ಕುಡೀರಿ ಅಂತ ಹೇಳಿದ್ರೆ ಎಷ್ಟು ಜನ ಅದನ್ನ ಸ್ವೀಕರಿಸೋಕ್ ರೆಡಿ ಇದ್ದೀರಿ? ಇಲ್ಲ ಅಲ್ವಾ? ಅದೇ ತರ ದೇವರು ಕೂಡ ನಮ್ಮ ಬಾಯಿಂದ ಪರಿಶುದ್ಧವಾದ ವಚನಗಳು ಬರ್ತಾ ಇದೆ ಅನ್ನೋದನ್ನ ಮಾತ್ರ ನೋಡೋದಿಲ್ಲ. ಹೊರಗಡೆ ಹೋದ್ಮೇಲೆ ಅದೇ ನಾಲಿಗೆಯಿಂದ, ಅದೇ ಬಾಯಿಂದ ನಾವು ಒಬ್ಬರನ್ನ ದೂಷಿಸ್ತಾ, ಅಮ್ಮ, ಅಕ್ಕ, ಅದು ಇದು ಅಂತ ದುರ್ಭಾಷೆಗಳನ್ನ ಆಡ್ತಾ, ಮತ್ತೆ ಬಂದು ಅದೇ ಬಾಯಲ್ಲಿ ಪರಿಶುದ್ಧವಾದ ವಚನಗಳನ್ನ ಉಚ್ಚರಿಸಿದ ಮಾತ್ರಕ್ಕೆ ದೇವರು ಅದನ್ನ ಸ್ವೀಕಾರ ಮಾಡ್ಕೊಳ್ತಾನ? ದೇವರು ಅದೇ ತರ ನೀನು ಬಾಯಿಂದ ಯಾವ ಪರಿಶುದ್ಧವಾದ ಮಾತು ಬರ್ತಾ ಇದೆ ಅನ್ನೋದನ್ನ ನೋಡಲ್ಲ, ಅದು ಎಂತ ಬಾಯಿಂದ ಬರ್ತಾ ಇದೆ ಅನ್ನೋದನ್ನ ನೋಡಿನೇ ದೇವರು ಕೂಡ ಸ್ವೀಕಾರ ಮಾಡ್ಕೊಳ್ತಾನೆ, ಉತ್ತರ ಕೊಡ್ತಾನೆ. ಸೊ ಕೇರ್ಫುಲ್ ಆಗಿ ಆಡುವಂತ ಮಾತಿನ ವಿಷಯದಲ್ಲಿ ಜಾಗರೂಕರಾಗಿರ್ರಿ.